ನಮಸ್ಕಾರ ನನ್ನೆಲ್ಲ ಯೂಟ್ಯೂಬ್ ವೀಕ್ಷಕರಿಗೆ. ನಾನು ಇವತ್ತು ಸಂಡೇ ಫ್ರೀ ಆದ್ದರಿಂದ ಮಗನಿಗೆ ಅಂಗಡಿಯಿಂದ ತಂದು ಬೆಣ್ಣೆ ತಿನ್ನಿಸೋದು, ಮಜ್ಜಿಗೆ ಕುಡಿಸೋದು, ಆ ಹೆಲ್ತ್ ಪ್ರಾಬ್ಲಮ್ ಈ ಹೆಲ್ತ್ ಪ್ರಾಬ್ಲಮ್ ಬರುತ್ತಾ ಅಂತ ಮನೆಯಲ್ಲೇ ಹಾಲು ತಂದು ಮೊಸರು ಮಾಡಿ ಕೆನೆ ತೆಗೆದಿಟ್ಟು ಅದನ್ನು ಮಜ್ಜಿಗೆ ಕಡಿದು ಬೆಣ್ಣೆ ಮಾಡಿ, ಬೆಣ್ಣೆ ಮತ್ತು ಮಜ್ಜಿಗೆ ಮಗನಿಗೆ ತಿನ್ನಿಸೋದ್ರಿಂದ ಪ್ರೋಟೀನ್ ಸಿಗತ್ತೆ. ಯಾವುದೇ ಕೆಮಿಕಲ್ ಸಹ ಮಿಕ್ಸ್ ಆಗಿರೋದಿಲ್ಲ. ನಾನು ಮತ್ತು ಮಿಕ್ಸಿಗೂ ಹಾಕಲ್ಲ. ಇದೇ ಸಣ್ಣ ಪ್ರಮಾಣದೊಳಗೆ ಕ ಸಣ್ಣ ಕಡಗೋಲು ತೊಗೊಂಡು ಮಜ್ಜಿಗೆ ಮಾಡಿದೆ. ಮಜ್ಜಿಗೆ ಮಾಡಿ ಆದ ಮಜ್ಜಿಗೆನ ತೆಗೆದು ಮಜ್ಜಿಗೆ ಸಾಂಬಾರು ಮಾಡ್ಬೋದು. ಅವ್ನಿಗೆ ಸ್ವಲ್ಪ ರೈಸಲ್ಲಿ ಹಾಕಿ ಉಣಿಸ್ಬೋದು, ರೊಟ್ಟಿಯಲ್ಲಿ ಹಾಕಿ ಉಣಿಸ್ಬೋದು, ಮುದ್ದೆಯಲ್ಲಿ ಹಾಕಿ ಉಣಿಸ್ಬೋದು. ಮತ್ತು ಬೆಣ್ಣೆನ ಕ ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡು ಅದನ್ನು ಅವನಿಗೆ ತುಪ್ಪ ಕಾಸಿ ಊಟದ ಜೊತೆಗೆ ಸ್ವಲ್ಪ ಸ್ವಲ್ಪ ತುಪ್ಪನೂ ಹಾಕಿ ತಿನ್ನಿಸ್ತೇನೆ. ಅವ್ನಿಗೇನು ಊಟ ಮಾಡ್ತೇವಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸ್ತೇವೆ. ಯಾಕಂದೆ ಅಂದ್ರೆ ಈಗ ಮಾರ್ಕೆಟಿಂದ ತಂದಿದ್ದು ಎಷ್ಟೇ ಪ್ಯೂರ್ ಐತಂದರೂ ಅದು ನಮ್ಗೆ ಎಷ್ಟು ಪ್ರಮಾಣದೊಳಗೆ ಕ್ವಾಲ್ಟಿ ಇರ್ತೈತೆ ಅಂತ ಗೊತ್ತಿರಲ್ಲ. ಅದಕ್ಕಾಗಿ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ನಾ ತೋರಿಸಿದ್ದೀನಿ ನೋಡಿರಿ. ಇದೇ ಥರ ನಾವು ಸಣ್ಣ ಪ್ರಮಾಣದಲ್ಲೂ ಹೇ ಎಲ್ಲಿ ಆಕ್ಕೈತೆ ಬಿಡು ಅಂತೇಳಿ ಬಿಡೋದ್ರ ಬದಲು ಅದನ್ನ ನಾವು ಬೆಣ್ಣೆ ಮಜ್ಜಿಗೆನ ಮನೆಯೊಳಗೆ ಮಾಡಿಕೊಂಡು ತುಪ್ಪನೂ ರೆಡಿ ಮಾಡ್ಬೋದು ಅಂತ ಬಿಡುವಿನ ಟೈಮ್ನಲ್ಲಿ ಇದನ್ನೊಂದು ಮಾಡಿದೆ.